ತುಂಬ ಖುಷಿ ಆಗುತ್ತೆ.
Hello.
ಹಾಂ,
Hello.
Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಈಗಷ್ಟೇ ನಾವು ಹೋಟೆಲಿಂದ ತಿಂಡಿ ತರಿಸಿದ್ದು. ನಮಗೆ ಮನೆಯಲ್ಲಿ ಮಾಡಿದ್ದಾರೆ ತಿಂಡಿ, ನೀರು ದೋಸೆ. ಮತ್ತು ಅಮ್ಮ ಹೇಳಿದರು ನಾನು ಮಾಡ್ತೇನೆ ಅಂತ, ಆದರೆ ಸಹ ನಾವು ಬೇಡ ಅಂತ ಹೇಳಿ ಇವತ್ತು ಪಲಾವ್ ತರಿಸ್ಕೊಂಡ್ವಿ. ಇಲ್ಲೇ ಪಕ್ಕದಲ್ಲಿ ಸನ್ನಿಧಿ ಹೋಟೆಲ್ ಅಂತ ಇದೆ, ಸೊ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ದಿವಿ ಜಶುಗೆ ಕೂಡ ತುಂಬ ಇಷ್ಟ. ಹಾಗೆ ಇವತ್ತು ಸ್ಕೂಲಿಲ್ಲ, ಮಕ್ಕಳೆಲ್ಲ ಏಳಲಿಲ್ಲ, ಇನ್ನು ಏಳಬೇಕು. ನಾನೀಗ ಫೇಸ್ ವಾಶ್ ಮಾಡಿ ಬಂದೆ ಅಷ್ಟೇ. ಸೊ ಇದು ನಮ್ಮ ದಿವಿಗೆ ಅಂತೂ ತುಂಬ ಇಷ್ಟ ಪಲಾವ್. ಯಾಕೆ ಅಂದರೆ ಮನೆಯಲ್ಲಿ ಮಾಡಿದ್ರಲ್ಲಿ ತುಂಬ ತರಕಾರಿ ತರಕಾರಿ ಇರ್ತದೆ. ಇದರಲ್ಲಿ ನೋಡಿ ಹೆಕ್ಲಿಕ್ಕೆಲ್ಲ ಈಸಿ ಆಗ್ತದೆ, ರಪ್ಪ ಬೇಗ ಬೇಗ ಹೆಕ್ಬೋದಲ್ಲ. ಅದಕ್ಕೆ ಅವಳಿಗೆ ತುಂಬ ಇಷ್ಟ ಈ ಥರ ತಿಂಡಿ ಎಲ್ಲ. Good morning.
Morning.
ಅದಪ್ಪ. ಹಾಂ ಹಾಂ ಇರ್ತಲಕ್ಕಿನ ದಾನ ಲೇಟ್. ಹಾಂ, ಕೊಡಲಕ್ಕಿನಿ ಅಂದ.
Hello.
ಏಪ ಕಾಂಡ ಪರ್ನಿ ಶುಲ್ಲು ಪಂಪರಿ ಇದು ಸತ್ಯ ಬಲ್ಲೆ. ಏನು ಏನು ಕ್ಯೂಟ್ ಪರಿ ಅವೇನ ದೊಡ್ಡ ಬಕೀರು ದೊಡ್ಡ ತೀರ ಅಲ್ಲಿ ಇರು ದೊಡ್ಡಗೆ ಅಕಲ್ ಪಂಡೀರ್ ಇರು ದೊಡ್ಡಗೆ ತೂಲೆ ತೂತು ಪಲ್ಲೆ ನೀ ತೂತು ಪಲ್ಲೆ ಅಪ್ಪು. ದಾದ ಮಂತೊಂದುಲ್ಲರಿ ದಾದ ಮಂತೊಂದುಲ್ಲರಿ ಇಬಿ ಇಬಿ ದಾದ ಮಂತೊಂದುಲ್ಲರಿ ದೊಡ್ಡ ಬಕೇರಿ ಜಶ್ ತೋಚ್ ಬಲಿ ಮೋನೆ ತಪ್ಪಕ ಜಶಿನ ಮೋನೆ ತಕ್ಕ ಬಾ.
ಇನ್ನೂ ಹೆಚ್ಚಳ ಮಾಡೋದು ಅವ್ರು ಖಂಡಿತ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಈ ಸಿಂಟ್ಯಾಕ್ಸ್ ಅಂತ ಏನ್ ಕರಿತೀವಿ.
ಸಾಮಾನ್ ಕೊನೊಲೆ ಅಪ್ಪು, ಸಾಮಾನ್ ಕೊನೊಲೆ. ಬಚ್ಚು ನಿಂಕ್ ಆಪುಜಿ ತೆರ್ಪೆರೆ. ಕೊನೊಲೆ, ಹಾ ಕೊನೊಲೆ, ಸಾಮಾನ್ ಕೊನೊಲೆ. ಇರ್ ಸಾಮಾನ್ ಕೊನೊಲೆ ಅವು. ಹಾ ಆಪುಜಿ ಗುಡ್ಡು ದಯ ಆಪುಜಿ. ಹಾ.
ಹಾಯ್ ಗೈಸ್, ಈಗ ತಾನೇ ಒಂದು ಪಾರ್ಸೆಲ್ ಬಂತು. ಇದು ಪರ್ಪಲಿಂದ ನಾನು ಆರ್ಡರ್ ಮಾಡಿರೋದು. ಇದರಲ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ ಇದೆ. ಸೊ ತುಂಬ ಸಮಯದ ನಂತರ ನಾನು ಪರ್ಪಲಿಂದ ಆರ್ಡರ್ ಮಾಡಿರೋದು. ಒಮ್ಮೆ ಆ್ಯಪ್ ಡಿಲೀಟ್ ಕೂಡ ಮಾಡಿದ್ದೆ. ಆಮೇಲೆ ಈಗ ರೀ ತುಂಬ ಯೂಟ್ಯೂಬಲ್ಲಿ ಎನ್ ವೈ ಬೇ ಅವರದ್ದು ಸ್ಟ್ರೋಬ್ ಕ್ರೀಮ್ನ ನೋಡಿದೆ. ಸೊ ಅದನ್ನು ನೋಡಿಬಿಟ್ಟು ತರಿಸಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದನ್ನು ನಾನು purpul aap ನಿಂದ ತರಿಸ್ಕೊಂಡಿರೋದು. ಸೊ ಇದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನಿಮ್ಮ ಎದುರಿಗೆ ಓಪನ್ ಮಾಡಿ ತೋರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ. ನನಗೆ ಇದು ತುಂಬ ಖುಷಿ ಆಗುತ್ತೆ. ಇದೊಂದು ಎನ್ ವೈ ಬೇ ಅವ್ರದ್ದು three in one serum foundation ಕ್ರೀಮ್ನ ತರಿಸ್ಕೊಂಡಿದ್ದೀನಿ. ಆಮೇಲೆ ಇದು ಎನ್ ವೈ ಬೇದು ಪ್ರೋ ಸ್ಟ್ರೋಬ್ ಕ್ರೀಮ್ ಅಂತ. ಇದನ್ನೇ ನಾನು ನೋಡಿರೋದು ಯೂಟ್ಯೂಬಲ್ಲಿ. ತುಂಬ ಮಂದಿ ಇದರ ಬಗ್ಗೆ ಹೇಳಿದ್ದಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ನನಗೂ ಕೂಡ ಇದನ್ನು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಪಾರ್ಸೆಲ್ ಕೂಡ ಬಂದಾಯಿತು, ಇನ್ನು ನೋಡಬೇಕು. ಇನ್ನೊಂದು ಹಾಂ ಇನ್ನೊಂದು ನಾನು ಬಯೋಟಿಕ್ ರವರ ಮೌಂಟೇನ್ ಎಬೋನಿ ಅಂತ, ಇದು ಹೇರ್ ಸೆರಮ್. ಇದರ ಬಗ್ಗೆ ನಾನು ಹೇಳಲೇಬೇಕು. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಅಂದರೆ ಮುಂಚೆ ಪರ್ಪಲಲ್ಲೆಲ್ಲ ಆರ್ಡರ್ ಮಾಡ್ತಿದ್ದೆ. ಸೊ ಆಗ ನಾನು ಇದನ್ನು ಆರ್ಡರ್ ಮಾಡಿರೋದು. ಸೊ ಆರ್ಡರ್ ಮಾಡಿರೋದು ಅಲ್ಲ, ಅದು ನಾನು ಬಯೋಟಿಕ್ ಕೆಲವೊಂದು ಪ್ರಾಡಕ್ಟ್ ಆರ್ಡರ್ ಮಾಡಿರುವಾಗ ಅದರಲ್ಲಿ ನನಗೆ ಫ್ರೀಯಾಗಿ ಈ ಒಂದು ಪ್ರಾಡಕ್ಟ್ ಸಿಕ್ಕಿತ್ತು, ಬಯೋಟಿಕ್ ಮೌಂಟೇನ್ ಎಬೋನಿ ಅಂತ. ಸೊ ಇದು ಟ್ರಸ್ಟ್ ಮೀ ಗೈಸ್, ಇದು ತುಂಬ ಚೆನ್ನಾಗಿದೆ. ಇದು ನಮ್ಮ ಆ್ಯಂಟಿ ಹೇರ್ ಫಾಲಿಗೆ ಯೂಸ್ ಆಗುತ್ತೆ. ಹೇರ್ ಸೆರಮ್ ನೋಡಿ, ಇದರಲ್ಲಿ ಹೇರ್ ಸೆರಮ್ ಅಂತ ಬರೆದಿದ್ದಾರೆ, ಆದರೂ ನಾನು ಇದನ್ನು ಹಾಗೆ ಎತ್ತಿಟ್ಟಿದ್ದೆ. ಇದು ಯಾವುದಕ್ಕೆ ಯೂಸ್ ಆಗುತ್ತೆ, ಹೇಗೆ ಯೂಸ್ ಮಾಡೋದು ಅಂತ ಯೂಟ್ಯೂಬಲ್ಲಿ ಆಮೇಲೆ ತುಂಬ ಮಂದಿ ವಿಡಿಯೋ ನೋಡಿ ನೋಡಿ ಆಮೇಲೆ ನಾನು ಕೂಡ ಹೇರಿಗೆ ಅಪ್ಲೈ ಮಾಡಿಕೊಂಡಿದ್ದೆ ಕೂಡ. ಆದರೆ ಇದರ ಟೆಕ್ಸ್ಚರ್ ನೀರಿನ ಥರ ಇದೆ. ನಮ್ಮ ಸೆರಮ್ ನಾರ್ಮಲಿ ಯಾವ ರೀತಿ ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತೆ ಆ ಥರ ಇಲ್ಲ, ನೀರಿನ ಥರ ಇದೆ. ಆದರೆ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಮ ಹೇರಿಗೆ ನೀವು ಕೂಡ ತರಿಸ್ಕೊಳ್ಳಿ, ಅಪ್ಲೈ ಮಾಡಿ. ಏಕೆಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಅಪ್ಲೈ ಮಾಡಿದ ನಂತರ ಇದು ನೆಕ್ಸ್ಟ್ ಟೈಮ್ ನಾನು ಆರ್ಡರ್ ಮಾಡಿರೋದು. ನನಗಂತೂ ತುಂಬ ಇಷ್ಟ ಈ ಪ್ರಾಡಕ್ಟ್. ಹೇರ್ ಕೂಡ ಹಾಕಿದ ನಂತರ ಹೇರ್ ಕೂಡ ಸಾಫ್ಟ್ ಸಾಫ್ಟ್ ಅಂತ ಅನಿಸುತ್ತೆ. ಇನ್ನೇನಿಲ್ಲ, ಇದು ಒಂದು ಏರ್ ಬ್ಯಾಗ್. Because ಇದನ್ನು ಹಾಕಿ ಅವರು ಈ ಎಲ್ಲ ಪ್ರಾಡಕ್ಟ್ನ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಯಾಕೆಂದರೆ ಇದು ಎಲ್ಲ ಒಂದಕ್ಕೊಂದು ತಾಗಬಾರ್ದು ಅಂತ ಅನಿಸುತ್ತೆ ನೋಡಿ ಏರ್ ಬ್ಯಾಗ್. ಸೊ ಇದು ಫೌಂಡೇಶನ್, ಸಾರಿ, ಇದು ಫೌಂಡೇಶನ್ ಮತ್ತು ಸ್ಟ್ರೋಬ್ ಕ್ರೀಮ್ ಏನಿದೆ ಅದನ್ನು ಮಿಕ್ಸ್ ಮಾಡಿ ಯೂಸ್ ಮಾಡ್ತಾರೆ. ನಾನು ಇದರ ಪ್ರೈಸ್ ಹೇಳಿಲ್ಲ. ಇದರ ಪ್ರೈಸ್ ಬಂದು ತ್ರೀ ನೈಂಟಿ ನೈನ್ ರುಪೀಸ್. ಇದರಲ್ಲಿ ಸಣ್ಣ ಸಣ್ಣದು ಕೂಡ ಇದೆ, ಕ್ವಾಂಟಿಟಿ ಕಡಿಮೆ ಇರೋದು. ಇದು ಇದು ನನಗೆ ಕಾಣುವುದಿಲ್ಲ, ಇದು ಸಾರಿ, ಇದು ತರ್ಟಿ ಗ್ರಾಮ್. ಇದು ಇದಕ್ಕಿಂತ ಕಡಿಮೆದು ಕೂಡ ಇದೆ, ಟೂ ಹಂಡ್ರೆಡ್ ಸೆವೆಂಟಿ ಫೈವ್ ಏನೋ ಗೊತ್ತಿಲ್ಲ, ಸರಿ ನೆನಪಿಲ್ಲ, ನೀವು ಚೆಕ್ ಮಾಡಿ. ಹಾಗೆ ಇದು ಫೌಂಡೇಶನ್. ಸೊ ಇದರಲ್ಲಿ ಪ್ರೈಸ್ ಎಷ್ಟು? ಇದರಲ್ಲಿ ತುಂಬ ಶೇಡ್ಸ್ ಇದೆ. ನಿಮ್ಮ ಫೇಸಿಗೆ ನಿಮ್ಮ ಕಲರಿಗೆ ಯಾವುದು ಸೂಟ್ ಆಗುತ್ತೆ ಅನ್ನೋದನ್ನು ನೋಡಿ ನೀವು ತರಿಸ್ಕೋಬೋದು. ಇದರಲ್ಲಿ ಪ್ರೈಸ್ ಬಂದು ತ್ರೀ ಟ್ವೆಂಟಿ ನೈನ್ ಇದೆ. ಸೊ ನಾನು ಇದು ಎರಡಕ್ಕೆ ಕೂಡ ಎರಡು ಸೇರಿಸ್ಬಿಟ್ಟು ತ್ರೀ ನೈಂಟಿ ನೈನ್ ಕೊಟ್ಟು ತರಿಸಿದ್ದು. ಯಾಕೆಂದರೆ purpul ಡಾಟ್ ಕಾಮಲ್ಲಿ ಈ ಎನ್ ವೈ ವೇ ಪ್ರಾಡಕ್ಟಲ್ಲಿ one buy one get one ಇತ್ತು. ಸೊ ನಾನು ತ್ರೀ ನೈಂಟಿ ನೈನ್ ರುಪೀಸ್ ಇದನ್ನು ಬೈ ಮಾಡಿದ್ದಕ್ಕೆ ನನಗೆ ಇದು ಫ್ರೀಯಾಗಿ ಸಿಕ್ಕಿರೋದು. ಆದರೆ ಇದರ ಜೊತೆ ನೀವು ಒಂದು ಏನಾದರೂ ಕಾಜಲ್ ಆಗಿರ್ಬೋದು, I shadow ಆಗಿರ್ಬೋದು, ಏನು ಬೈ ಮಾಡಿದರೂ ಕೂಡ ಯಾವುದು ಹೈ ಪ್ರೈಸ್ ಇದೆ ಅದನ್ನು ಅವರು ಪರ್ಚೇಸಿಗೆ ಹಾಕ್ತಾರೆ, ಮತ್ತು ಯಾವುದು ಲೋ ಪ್ರೈಸ್ ಇದೆ ಅದನ್ನು ಫ್ರೀಗೆ ಹಾಕ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಈ ಫೌಂಡೇಶನ್ ಕ್ರೀಮ್ನ ಹಾಕಿದೆ. ಯಾಕೆಂದರೆ ಇದು ತ್ರೀ ಇದರ ಪ್ರೈಸ್ ಕೂಡ ತ್ರೀ ಟ್ವೆಂಟಿ ನೈನ್ ಇದೆ. ಸೊ ಇದರದ್ದು ತ್ರೀ ನೈಂಟಿ ನೈನ್ ಇದೆ. ಸೊ ಹಾಗಾಗಿ ನನಗೆ ಇದು ಫ್ರೀ ಬಂದಿರೋದು. ನಾನು ಫಸ್ಟ್ ಆ್ಯಡ್ ಮಾಡುವಾಗ ಒಂದು ಕಾಜಲ್ ಕೂಡ ಆ್ಯಡ್ ಮಾಡಿದ್ದೆ, ಆಗ ನನಗೆ ಕಾಜಲ್ ಮಾತ್ರ ಫ್ರೀಯಾಗಿ ಸಿಕ್ಕಿರೋದು. ಇದರ ಇದು ಎರಡು ಪ್ರಾಡಕ್ಟ್ ಪ್ರೈಸ್ ಅವರು ಅದರಲ್ಲಿ ಆ್ಯಡ್ ಮಾಡಿದರು. ಸೊ ಹಾಗಾಗಿ ಕಾಜಲ್ನ ಡಿಲೀಟ್ ಮಾಡಿ ಇದನ್ನು ಆ್ಯಡ್ ಮಾಡಿಕೊಂಡೆ.
ಸೊ ನನಗೆ ಇದು ಫ್ರೀಯಾಗಿ ಸಿಕ್ಕಿತು. ನೀವು ಕೂಡ ಹಾಗೆ ಆರ್ಡರ್ ಮಾಡಬೇಕಾದ್ರೆ ಹೈ ಪ್ರೈಸ್ ಜೊತೆಗೆ ಕಮ್ಮಿ ರೇಟಿದು ಹಾಕಕ್ಕೆ ಹೋಗಬೇಡಿ. ಯಾವ್ದ್ಯಾವ್ದು ಜಾಸ್ತಿ ಜಾಸ್ತಿ ರೇಟ್ ಇದ್ದರೆ ಅದೇ ಹಾಕಿ. ನಿಮ್ಗೆ ಏನಾದರೂ ಪ್ರಾಡಕ್ಟ್ ಬೇಕಿದ್ರೆ. ಬೇಡ ಇದ್ದರೆ ನಿಮಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಮಾಡ್ಕೋಬೋದು. ಯಾವ ಪ್ರಾಡಕ್ಟ್ ನಿಮಗೆ ತುಂಬ ಇಂಪಾರ್ಟೆಂಟ್ ಇದೆ, ಅದರ ಪ್ರೈಸ್ ಹೈ ಎರಡು ಹಾಕಿದರೆ, ಈಗ ಇದು ಎರಡಕ್ಕೆ ಸೇರಿ ಎಷ್ಟಾಗುತ್ತೆ ಗೊತ್ತಾ? ಸೆವೆನ್ ಹಂಡ್ರೆಡ್ ತನಕ ಆಗುತ್ತೆ. ಸೊ ನನಗೆ ತ್ರೀ ನೈಂಟಿ ನೈನ್ ಅಂದರೆ ಫೋರ್ ಹಂಡ್ರೆಡ್ ರೇಟಲ್ಲಿ ಸಿಕ್ಕಿರೋದು. ಕಾಜಲ್ ಹಾಕಿದರೆ ಕಾಜಲ್ಗೆ ಹಂಡ್ರೆಡ್ ರುಪೀಸ್. ಸೊ ಇದು ತ್ರೀ ನೈಂಟಿ ನೈನ್, ಇದು ತ್ರೀ ಟ್ವೆಂಟಿ ನೈನ್, ಎರಡು ಸೇರಿಸ್ಬಿಟ್ಟು ಹಂಡ್ರೆಡ್ ರುಪೀಸ್ ಮಾತ್ರ ನನಗೆ ಫ್ರೀ ಸಿಕ್ಕಿರೋದು. ಸೊ ಹಾಗಾಗಿ ನೀವು ಕೂಡ ಅದನ್ನು ನೋಡಿಬಿಟ್ಟು ತರಿಸಿ, ಅದರಲ್ಲಿ ಬೆನಿಫಿಟ್ ಇದೆ.
ಹಾ, ಇತ್ತು ಬಿರ.
ತೀರನಾ?
ಅಕ್ಕಲ ತಂಗಿಲ್ಲ. ಅವರ ನೋಡಂತೆ ಚಡ್ಡಿ. ಪಾಪ ಅಲ್ಲಿ ಕುಲ್ಲಿಯಲ್ಲ ಮಾತ್ರ ತುಲ.
ಅಕ್ಕ ನನ್ನ ಕಳ್ಸಿಗೆ.
ಹಾ, ಆಯ್ತು, ಎರಡು ಸೇರಿ ಬೇಗ ಬೇಗ.
ನಾನು ಸರ್ತಿ ಬಲಿಪೆ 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 ಶಿಶು.
ಯಾವ ಯಾವ ಹೆಂಗ್?